ಚಾನ್ಸ್.
ಬರೀ 13,000 ರೂಪಾಯಿ ಹಾಕ್ಲಾ 6-7 ಲೀಟರ್ ಹಾಲು ಕೊಡುತ್ತೆ ಅಂದ್ರೆ
ಹ್ಮ್ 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 ತುಂಬಾ ಗ್ರೇಟ್.
ಇದೇ ಆತು, ಇದೇ ನಾನು ಕೊಟ್ಟೆ ಎಲ್ಲ ಅದಕ್ಕೆ ಇಟ್ಕೊಂಡು ಬಿಡ್ದ. ಅದನ್ನ ಒಂದ್ 100ದ್ದ ಹಾಕಿದ್ದೆ ಸರ್ ನಾನು, 100 ಅಂತ ಹಾಕಿದ್ದೇನೆ.
ಆಮೇಲೆ 100-120 ಲೀಟರ್ಗಿಂತ ಹೆಚ್ಚಾಗೋದು. ಓಕೆ ಓಕೆ
ಒಂದು ಅದೇ ದೊಡ್ಡಬಳ್ಳಾಪುರದ್ದಾನೆ ಮತ್ತೊಂದು ಹಸು ತಂದೆ, ಅದೇ ಹಸು ಅದು ದೊಡ್ಡಬಳ್ಳಾಪುರ ಜೆರ್ಸಿ.
ಹಾ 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 ಓಕೆ ಓಕೆ ಜರ್ಸಿ. ಹಾ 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 ಹಾ
ಆ ಹಸುವಿನಿಂದ ಪ್ರಾರಂಭ ಆಗಿದ್ದು ಇಲ್ಲಿಗೆ 2-3 ಆಕಳ ಕಟ್ಟಿಗೆಂದು ಅವ್ನ ಹಾಲು ಹಾಕಿ ಡೈರಿ ಬಂದೆ ಅಂದ್ರ ಅವ್ನ ಬಕಣ ಎನಿ ಟೈಮ್ ದುಡ್ಡು ಇದ್ದಂಗೆ ಸರ್ ಅದು.
ಹೌದಪ್ಪ.
ಇವತ್ತು ಸಾಯಂಕಾಲ ಹೋಗಿ ಹಾಲು ಹಾಕಿ ಬಂದ ದುಡ್ಡು ಹಾಕಿದಂಗ ಆಯ್ತು ಸರ್. ನಾನು ಡೈರಿ ಡೈರಿಯವರು ನಮಗೇನು ಇದು ಮಾಡಿಲ್ಲ ಸರ್, ಅವರು ಎಲ್ಲ ಸಬ್ಸಿಡಿ ಏನಾರು ಇದ್ರು ನಮ್ ಸೆಕ್ರೆಟರಿ ಅವ್ರು ಹೇಳ್ತಾರೆ, ಹಿಂಗೈತಿ ನೋಡ್ರಿ ಹಿಂಗ್ ಮಾಡ್ಕೇಳ್ರಿ ಅಂತಂದು ಹೇಳ್ತಾರೆ ಸರ್.
ಸರಿ ಸರಿ ಸರಿ. ಹಾ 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 ತುಂಬಾ ಹೆಲ್ಪ್ ಮಾಡಿದಾರೆ ಡೈರಿ.
ತುಂಬಾ ಹೆಲ್ಪ್ ಮಾಡಿದಾರೆ ಸರ್ ಅವರು.
ಹ್ಮ್ ಹ್ಮ್
ರೀಸೆಂಟ್ ಆಗಿ ಮರ ಕೊಟ್ಟೆ ಸರ್, 65,000ಕ್ಕೆ ಉಂಡಾ ಗುತ್ತಿಗೆ ಮರ ಕೊಟ್ಟೆ.
ಹಾ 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 ಹ್ಮ್ ಓ ಪರವಾಗಿಲ್ಲ. ಹಾ
ಅದೇ ದುಡ್ಡಿಗೆ ಹುಲ್ಲು ಮೊನ್ನೆ ರೀಸೆಂಟ್ ಆಗಿ ತಗೊಂಬಂದೆ.
ಹಾ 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 ಆರಾಮಿದ್ದೀರಿ ಸರ್?
ಹ್ಞೂ ಸರ್.
ಅಂದಾಗೆ ದಾವಣಗೆರೆ ಮತ್ತು ಶಾಮನೂರು ಏನ್ ದೂರ ದೂರ ಅಲ್ಲ, ಒಂದೇ ಒಂದು ಸಿಟಿ.
ಅದೇ
ಇಂತಹ ಸಿಟಿ ಒಳಗೆ ಇಷ್ಟೊಂದು ರಾಸುಗಳನ್ನು ಇಟ್ಕೊಂಡು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಿ. ನಿಮ್ಮನ್ನ ನೋಡಿದ್ರೇನೆ ನಂಗೆ ತುಂಬಾ ಖುಷಿ ಆಗ್ತದೆ. ಮೊದಲನೇದಾಗಿ ಸರ್ ನಿಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ರಂಗನಾಥ್ ಅಂತ, ಶಾಮನೂರು ನಮ್ಮದು, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಶಾಮನೂರು.
ಹಾ ಹಾ ಹ್ಮ್ ಓಕೆ. ಶಾಮನೂರು.
ಇಲ್ಲೇ ನಿವಾಸಿ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಇದು ಸ್ವಂತ ಜಾಗನೇ ಇದು, ಇದೇನು ಬೇರೆ ಜಾಗನ ಬಾಡಿಗೆ ಏನು ತಗೊಂಡಿಲ್ಲ, ಸ್ವಂತ ಜಾಗದಾಗೆ ಮಾಡ್ಕೊಂಡು ನಮ್ಮ ಚಿಕ್ಕಪ್ಪರದಾಗ ಬಣಿ ಒಟ್ಟಿಗೆಂದು ಇದು ನಮ್ಮ ಜಾಗದಾಗ ದನ ಸಾಕಾಣಿಕೆ ಮಾಡ್ಕೊಂಡು ಎಲ್ಲ ಈ ತರ ಸೌಲಭ್ಯ ಮಾಡ್ಕೊಂಡಿದ್ದೀವಿ.
ಹಾ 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 ಮಾಡ್ಕೊಂಡಿದ್ದೀರಿ. ಆ ಥರ ಸರ್, ನೀವು ಯಾವಾಗಿಂದ ಆರಂಭ ಮಾಡಿದ್ರಿ ಹೇಗೆ ಅನ್ನೋದು ಹೇಳಕ್ಕಾಗತ್ತಾ?
ಹಾಂ ಸರ್, ನಾನು ಇದು ಸುಮಾರು ನಾನು SLC ಮುಗಿದಾಗಿದ್ದನೂ ಇದೇ ಕೆಲಸನ ಮಾಡಿರೋದು.
ಹಾ ಹಾ ಹಾ
ಅವಾಗ ಹೊಸ ದಿವಸ ನಮ್ದು ಟರ್ನ್ ಓವರ್ನ ನಡೀಲಿಲ್ಲ, ಆ ಕಾರಣಕ್ಕೆ ತೆಗೆದು ಈ ಲಾಕ್ ಡೌನ್ ಸ್ಟಾರ್ಟಿಂಗ್ ಆಯ್ತಲ್ಲ, ಆ ಟೈಮಲ್ಲಿ ನಮ್ಮ ಮನೆಯವರಿಗೆ ಅಂತಂದು ಒಂದು ಹಸು ಕೊಟ್ರು ಅವರು.
ಹ್ಮ್ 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 ಹಾ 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 ಹ್ಮ್ ಹ್ಮ್ ಹ್ಮ್
ದೊಡ್ಡಬಳ್ಳಾಪುರದ ತಗೊಂಬಂದು ನಮಗೆ ಹಸು ಹೊಡೆದ್ರು.
ಓಕೆ ಓಕೆ
ಅದ್ರದ್ದೇ ನಾನು ಮತ್ತೊಂದು ಅದೇ ದೊಡ್ಡಬಳ್ಳಾಪುರದ್ದನೇ ಮತ್ತೊಂದು ಹಸು ತಂದೆ, ಅದೇ ಹಸು ಅದು ದೊಡ್ಡಬಳ್ಳಾಪುರ ಜೆರ್ಸಿ.
ಹಾ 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 ಓಕೆ ಓಕೆ ಜರ್ಸಿ. ಹಾ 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 ಹಾ
ಆ ಹಸುವಿನಿಂದ ಪ್ರಾರಂಭ ಆಗಿದ್ದು ಇಲ್ಲಿಗೆ ಶಿಸ್ತ ಇದಾಗೈತ್ರಿ.
ಹ್ಮ್
ಆ ಹಸು ಮಗಳು ಇದೇ ಫಸ್ಟ್ ನಮ್ಮ ಮನೆಗೆ ಹುಟ್ಟಿದ್ದು.
ಓ ಇದಾ?
ಇದೇ ಫಸ್ಟ್ ನನ್ ಕರು.
ಹೆಸರೇನಾದ್ರು ಇಟ್ಟಿರಾ ಹೆಂಗೆ?
ಏನ್ ಹೆಸರು ಇಟ್ಟಿಲ್ಲ ಸರ್ ಇದಕ್ಕೆ, ಇದೇ ಫಸ್ಟ್ನೇ ಕರು ನಮಗೆ.
<laughs> ಓಕೆ. ಹಾ ಹಾ ಹಾ
ಅದ್ರ ಹೊಟ್ಟೆಗಿದ್ದ ಬಂದದ್ದು ಇದೇ ಫಸ್ಟ್ ಹೆಣ್ಗರ. ಈಗ ಇದು ಒಂದು ಎಲ್ಲ ಫಲ ಆಗೈತಿ. ಅದ್ರ ಮಗಳು ಅದು
ಓಕೆ. ಹಾ ಹಾ ಜರ್ಸಿಲಿ.
ಜೆರ್ಸಿನೇ ಅದು, ಅದ್ರ ಮಗಳು.
ಹಾ ಹಾ ಹ್ಮ್ ಓಕೆ.
ಈಗ ಮತ್ತೆ ಫಲ ಐತಿ ಅದು
ನೀವು ಆರಂಭ ಮಾಡಿದ್ದೆ ಜರ್ಸಿಯಿಂದ?
ಜೆರ್ಸಿಯಿಂದಾನೆ.
ಓ ಹಂಗ ಅದ್ರ ಜರ್ಸಿಗಿಂತ ಈಗ HF breed ಜಾಸ್ತಿ ಕಾಣ್ತಾ ಇದಾವೆ.
HF recent ಆಗಿ ಅಂದ್ರೆ ಅದೊಂದು ತಗೊಂಬಂದ್ವಿ.
ಹಾ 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 ಅದೀಗ ಹಾಲು ಕರೆದವಲ್ಲ ಅದು.
ಅದು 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 HF.
ಓಕೆ ಓಕೆ. ಹಾ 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 ಅದು ಲಾಸ್ಟ್ ಅದು
ಅದು HF. ಇದು HF cross ಇದು.
ಕ್ರಾಸ್ ಇದಲ್ಲ, ಇವೆಲ್ಲ ಜರ್ಸಿ.
ಇವೆಲ್ಲ ಜೆರ್ಸಿ ಇವು, ಇವೆಲ್ಲ ಜೆರ್ಸಿ ಇವು.
ಹ್ಮ್ ಹ್ಮ್ ಈಗ ನಿಮ್ಗೆ ಹೆಚ್ಚು ಹಾಲು ಉತ್ಪಾದನೆ ಆಗ್ತಿರುವಂತದ್ದು HF ಇಂದನ ಜರ್ಸಿಂದ ಸರ್?
HF ಇದ್ದಾನೆ ನಮಗೆ ಹಾಲು ರೈಸ್ ಆಗ್ತಾ ಇರೋದು.
ಹಾಲು ಹೆಚ್ಚು ಉತ್ಪಾದನೆ.
ಇವು ನಮಗೆ ಯಾಕೆ ಜೆರ್ಸಿ ಇಟ್ಕೊಂಡವೆ ಅಂತ ಅಂದ್ರೆ ಡಿಗ್ರಿ SNF fact ಎಲ್ಲ ಚೆನ್ನಾಗ್ ಬರುತ್ತೆ ಅನ್ನೋ ವಿಚಾರಕ್ಕೆ ಜೆರ್ಸಿ ಇರ್ಲೇಬೇಕಂತಂದು ಇಟ್ಕೊಂಡಿದೀವಿ.
ಹ್ಮ್ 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 ಹಂಗಾಗಿ ಜರ್ಸಿ ಫ್ಯಾಟ್.
ಹಂಗಾಗಿ ಯಾಕಂದ್ರೆ ಡೈರಿ ಒಳಗೆ ಫ್ಯಾಕ್ಟ್ ಬಂದ್ರೆ ಹಾಲು ತಗೊಂತಾರೆ, ಇಲ್ಲ ಅಂದ್ರೆ ತಗೊಳಲ್ಲ.
ಹೌದು ಹೌದು ಹೌದು. ಓಕೆ ಓಕೆ ಓಕೆ
ಹಂಗಾಗಿ ಜೆರ್ಸಿನ ಇದು ಮಾಡಿದ್ರು.
ಹೆಚ್ಚು ಅದು ಇಟ್ಕೊಂಡಿದ್ರಿ.
ಕಮ್ಮಿ ವಿತ್ ಹಾಲು ಕಮ್ಮಿ ಆದ್ರೂ ಫ್ಯಾಕ್ಟಿಗೆ ಡಿಗ್ರಿಗೆ ಒಂದ್ ಸ್ವಲ್ಪ ಉತ್ತಮ ಇವು.
ಹ್ಮ್ ಹ್ಮ್ ಫ್ಯಾಟಿಗೋಸ್ಕರ. ಹಾ ಹಾ
ಅವು ಡಿಗ್ರಿ ಬರುತ್ತೆ, ಫ್ಯಾಕ್ಟ್ ಬರಲ್ಲ.
ಓಕೆ.
HF ಹಾಲು ಜಾಸ್ತಿ ಅದ್ರದ್ದು, ಹಾಲು ಜಾಸ್ತಿ ಅದ್ರ.
ಹ್ಮ್ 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 ಹೌದು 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 ಹೌದು. ಟೆಕ್ನಿಕಲಿ ಹೆಂಗೆ ಇದೆ ಅಂತೇಳಿ.
ಹಾ, ಇದು ಗಟ್ಟಿ ಜೆರ್ಸಿ, ಇದು ಬಿಸಿಲಿಗೂ ತಡ್ಕಂತೈತಿ, ಯಾವ್ದೋ ಒಂದ್ ಜ್ವರ ಬಂದ್ರು ತಡ್ಕಂತೈತಿ.
ಅದೇ ಸ್ವಲ್ಪ ಗಟ್ಟಿ ಅಲ್ಲ ಜರ್ಸಿ? ಹಾ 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 HF.
ಅದು ತಡ್ಕನ ಜಾತಿ ಅಲ್ಲ ಅದು HF ಮಟ್ಟಿಗೆ.
ಹಾ ಹಾ ಸರ್, ಇದು HF ಮತ್ತೆ ಇದೆಲ್ಲದಕ್ಕೂ ಇನ್ಶೂರೆನ್ಸ್ ಹೆಂಗೆ ಸರ್? ಏನಾದ್ರು ಮಾಡ್ಸಿದ್ರಾ ಇನ್ಶೂರೆನ್ಸ್?
ಇನ್ಸೂರೆನ್ಸ್ ಅಷ್ಟು ನಾವು ಡೈರಿ ಕಡೆಯಿಂದ ಅಷ್ಟಕ್ಕೂ ಇನ್ಸೂರೆನ್ಸ್ ಅದಾವ.
ಓ, ವರ್ಷಕ್ಕೆ ಎಷ್ಟು ಇನ್ಶೂರೆನ್ಸ್ ಕಟ್ತೀರಿ ನೀವೆಲ್ಲ ಹಸುಗಳು ಸೇರಿ?
9 ಆಕಳಿಂದ ಇನ್ಸೂರೆನ್ಸ್ ಕಟ್ತೀನಿ ನೋಡ್ರಿ.
ಹಾ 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 ಎಷ್ಟು ಒಂದು ಆಕಳಿಗೆ ಅದ್ರ ರೇಟ್ ಮೇಲೆ, ಅದ್ರ ಹೆಂಗಿದೆ ಅದ್ರ ಮೇಲೆ?
ಅವರೇ ಅವರೇಜ್ ಕಟ್ತಾರೆ, ಇದಕ್ಕೆ ನಾವೇನು ಇಲ್ಲ.
ಹಾ ಓಕೆ ಓಕೆ.
ಇದಕ್ಕ ಎಷ್ಟು ವ್ಯಾಲ್ಯೂ ಐತೆ ಅನ್ನೋ ವಿಚಾರಕ್ಕೆ ಅವರೇ ಎಷ್ಟು ಅಂತಂದ್ ಕಟ್ತಾರೆ. ಮೊನ್ನೆ ರೀಸೆಂಟ್ ಆಗಿ ಅದು ಒಂದೇ ಮಾಡ್ಸಿದೆ ತಾಮಂದಾಗ, ಅದನ್ನ 80,000ಕ್ಕೆ ಮಾಡಿದ್ದಾರೆ ಇನ್ಸೂರೆನ್ಸ್.
ಹ್ಮ್ ಹಾ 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 80,000.
ಅದು ನಾನು 90,000 ರೂಪಾಯಿ ತಂದ್ರೆ ಹಾಕೊಳ್ಳೋದು, 80,000 ರೂಪಾಯಿಗೆ ಇನ್ಸೂರೆನ್ಸ್ ಮಾಡಿದಾರೆ ಅದು.
ಶಬಾಷ್. ಹಾ ಹಾ ಎಲ್ಲ ಚೆನ್ನಾಗಿರೋ ಆಕಳನ್ನೇ ಇದಾವೆ, ಹಂಗಾಗಿ ಮತ್ತೆ ಇನ್ಶೂರೆನ್ಸ್ ಬೇಕೇ ಬೇಕು ನಿಮಗಿದೆ.
ಇನ್ನಿದ್ದವೆಲ್ಲ 50, 60 ಆ ಆಕಳಿನ ಮೇಲೆ ಮಾಡಿರೋದು.
ಹ್ಮ್ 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 ಹ್ಮ್
ಇದು ಮಟ್ಟಿಗೆ ಬರೀ 13,000ಕ್ಕೆ ತಗೊಂಬಂದಿದ್ದೀವ್ರಿ ಇದು.
ಇದಾ? ಓಹೋ, ಇದು ಜರ್ಸಿ HF cross ಐತಲ್ಲ?
ಇದು ತಗೊಂಡ್ ಯಾರೋ ವಾಪಸ್ ಬಿಟ್ಟಿದ್ರು, ನಾನು ಹೋಗಿ 13,000ಕ್ಕೆ ತಗೊಂಬಂದು ನನ್ನ ಹತ್ರಕ್ ಬಂದ ಮೇಲೆ ಇನ್ನು ಹಾಲು ಕರಿತಿತ್ತು.
ಹ್ಮ್ ಹಾ ಹಾ ಹಾ
ಹಾಲು ಕರಿತಂತಲೇ ಗಬ್ಬ ಆತು.
ಓ
ಮತ್ತೆ ನನ್ನ ಹತ್ರ ಕರ ಒಂದು ಹೆಣ್ಗರ ಕೊಟ್ಟತಿ.
ಹೆಂಗಾರ ಕಟ್ಟೈತಾರ ಹೌದು ಚಾನ್ಸ್.
ಬರೀ 13,000 ರೂಪಾಯಿ ಹಾಕ್ಲ 6-7 ಲೀಟರ್ ಹಾಲು ಕೊಡುತ್ತೆ ಅಂದ್ರೆ
ಹ್ಮ್ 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 ತುಂಬಾ ಗ್ರೇಟ್.
ಇದೇ ಆತು. ಇದೇ ನಾನ್ ಕೊಟ್ಟೆ ಇಲ್ಲ, ಅದಕ್ಕೆ ಇಟ್ಕೊಂಡು ಬಿಡ್ದ.
ಆಮೇಲೆ ಮಾಡ್ತಾ ಇದ್ರಿ. ಈಗ ಆ ಫುಡ್ ಬಗ್ಗೆ ಸ್ವಲ್ಪ ನೋಡ್ಬಿಡೋಣ ಹಂಗೆ ಎಲ್ಲಿದೆ, ಆಮೇಲೆ ಹಾಲಿನ ಲೀಟ್ರ್ ಅವೆಲ್ಲ ನೋಡ್ಬಿಡೋಣ.
ಸರಿ ಬರ್ರಿ.
ಅಲ್ವಾ?
ಡೈರಿ ಪೇಣ
ಒಂದು ಎಷ್ಟು ಚೀಲ ಹೋಗ್ಬಿಡುತ್ತೆ?
20 ಚೀಲ ತಗೊಂಬರ್ತೀನಿ ಸರ್ ನಾನು ತಿಂಗಳಿಗೆ.
20 ಚೀಲ. ಓಹೋ, ಭಾರಿ ಕೆಲ್ಸ.
20 ಚೀಲ ತಗೊಂಬರ್ತೀನಿ.
ಹೆಂಗ್ ಚೀಲ ಬೀಳುತ್ತೆ ಸರ್ ಇದು?
ಇದು 1266 ರೂಪಾಯಿ ಒಂದ್ ಪ್ಯಾಕೆಟ್ ಬೀಳುತ್ತೆ ಸರ್, 50 ಕೆಜಿ.
ಓ ಹೌದ್ರಾ? ಇಲ್ಲಿ ಡೈರಿಲೇ ತರ್ತೀರಾ ಏನೋ?
ಇಲ್ಲೇ ಡೈರಿ ಸರ್, ನಾವು ಡೈರಿ ಬಿಟ್ಟು
ಮಿಕ್ಸ್ಡ್ ಒಂದು ಇದಿತ್ತು, ಕವರ್ಗಳು ಇದಾವೆ ತುಂಬಾನೇ ಇದಾವೆ.
ಪ್ಯಾಕೆಟ್ ಇಲ್ಲೇ ಇದಾವೆ ಸರ್.
ಎಲ್ಲ ಬ್ರಾಂಡೆಡ್ ತಂದು ಹಾಕ್ತಾ ಇದ್ರಿ ಮಿನರಲ್ ಮಿಕ್ಸ್.
ದೊಡ್ಡ ಕರುಗಳ ತನಕನೂ ದೊಡ್ಡ ಆಕಳ ತನಕನೂ ಆಗ್ತಾ ಇದಾವೆ ಇದು.
ಸಣ್ಣ ಕರುಗಳಿಂದ ಹಿಡಿದು ದೊಡ್ಡ ಮಿನರಲ್ ಮಿಕ್ಸ್ ಹಾಕ್ತೀರಿ. ಆದ್ರೆ ಇದು ಅಂದಾಜ್ ಮೇಲೆ ಇಷ್ಟು ಕರುಗೆ ಇಷ್ಟು ಅಂತ ಏನಿಲ್ಲ.
ಇದು ಕರಮ ಇಲ್ಲ ಸರ್, ಇದು ಸಣ್ಣ ಕರುಗಳಿಗೆ ಎಷ್ಟು ಸ್ವಲ್ಪ ಒಂದ್ 50 ಗ್ರಾಮಿನಷ್ಟು ಅರ್ಧನೇ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಇದು ದೊಡ್ಡ ಆಕಳುಗಳಿಗೆಲ್ಲ ಒಂದೊಂದು ಸ್ಪೂನ್ ಟೀ ಇದು ಸ್ಪೂನ್ ಇಲ್ಲಿ ತಿಂಡಿ ತಿನ್ನೋ ಸ್ಪೂನ್ ಇಲ್ಲಿ ಒಂದೊಂದು ಚಮಚ 2 ಚಮಚ ಒಗಿತೀವಿ.
ಓಕೆ ಓಕೆ. ಏನ್ ಲಾಭ ಇದು ಮಿನರಲ್ ಮಿಕ್ಸ್?
ಇದು ಮಿನಮಿಸ್ ಲಾಭ ಅಂತಂದ್ರೆ ವಿತ್ ದನ ಕಟ್ಟುವುದಕ್ಕೆ, ಹಾಲಿಗೆ, ಆಮ್ಕಿಂದ ಈಗ ಮೇವ್ ತಿನ್ನೋದೆಲ್ಲ ಹಾಕ್ಲಾಕ ಸುಮ್ ನಿಂದಿರ್ತತಿ.
ಹಾ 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 ಹಾ
ಅದೆಲ್ಲ ಖನಿಜ ಮಿಶ್ರಣ ಎಲ್ಲ ಇರ್ತತಲ್ಲ ಇದ್ರಾಗೆ.
ಓಕೆ ಓಕೆ
ಆ ಇದಕ್ಕೆ ಇದನ್ನ ತಗೊಂಬಂದು ಡೈರಿಯಿಂದ ಮಾತಾಡ.
ಖನಿಜ ಮಿಶ್ರಣ ಅದು ಕೊಡ್ಲೇಬೇಕು, ತುಂಬಾ ಜನ ಕೊಡಲ್ಲ.
ಕೊಡಲ್ಲ ಸರ್. ಇದನ್ನ ನೀವು ಕೊಟ್ರೆ ಅವ್ರಿಗೆ ಏನನ್ನೋ ಪರ್ಫೆಕ್ಟ್ ಗೊತ್ತಾಗುತ್ತೆ ಸರ್.
ನಾನು ಅದನ್ನ ಮತ್ತೆ ಆಮೇಲೆ ಈ ಸಣ್ಣ ಪುಟ್ಟ ರೈತರು ಕೂಡ ಒಳ್ಳೊಳ್ಳೆ ಹಸು ತರ್ತಾರೆ, ನೀವು ನಂಬ್ತಿರಲ್ಲ ಗೊತ್ತಿಲ್ಲ. ಈ ತರ maintaining, food maintaining, mineral mix, vitamins ಅವು ಯಾವ ಕೊಡೋದೇ ಇಲ್ಲ ಅವಾಗ್ಲೇ ಸ್ವಲ್ಪ.
ಸರ್, ನನಗೆ ನನ್ನವು ಮೊದ್ಲಿಗೆ ತಿಂತ ಇದ್ದೇ ಇಲ್ಲ ಇದ್ನ.
ಹಾ ಹಾ ಹಾ
ನಾನು ಸ್ವಲ್ಪ ಸ್ವಲ್ಪ ಹಾಕಿ ಪೇಣದಾಗ ಮಿಕ್ಸ್ ಮಾಡಿ ಹಂಗ ರೂಢಿ ಮಾಡ್ಕೊಂತ ಬಂದ್ಮ್ಯಾಕ ಈಗ ನೀವ್ ಹೆಂಗಾರ ಇಡ್ರಿ, ಹೆಂಗ ಸುಮ್ ಕುಡಿತಾ ಇದಾವ ಅವು.
ಹ್ಮ್ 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 ಸರಿ ಸರಿ, ಈ ತರ ನಿಜಲ್ಲೂ ತುಂಬಾ ಚಂದಾಗಿ ಮೇಂಟೈನ್.
ಅದು ಇದು ಮಿಂಡಮೇಶ್ವರ ಪೌಡ್ರು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾ ಯಾರು ಸಲಹೆ ಕೊಟ್ರು ಇದು ನಿಮ್ಗೆ ಹಿಂಗೆ ಹಾಕ್ಬೇಕು?
ನಮಗೆ ಡೈರಿ ವತಿದ್ದಾನೆ ಹೇಳಿದ್ರು ನಮ್ಮ ಸೆಕ್ರೆಟರಿ ಅವರು. ಅವರೇ ಹೇಳಿದ್ರು, ಮಿಂಡಮೇಶ್ವರ ಪೌಡ್ರ್ ಹಾಕ್ರಿ, ನಿಮ್ಗೆ ಯಾಕೆ ಬರಲ್ಲ, ಡಿಗ್ರಿ FNF fact ನಿಮಗೆ ಆಕಳುನು ಚೆನ್ನಾಗಿರ್ತಾವ, ಹೆಲ್ತಿ ಆಗಿರ್ತಾವು ಅಂತಂದು ಅವರೇ ನಮ್ಮ ಸೆಕ್ರೆಟರಿ ಅವ್ರು ಹೇಳಿದಕ್ಕೆ ನಾವು ಮಾಡಿದ್ವಿ.
ಹಾ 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 ಹ್ಮ್ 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 ಮಾಡಿದ್ರೆ. ಓಕೆ. ಜೊತೆ ಹುಲ್ಲಿನ ಮೇವಿನ ಹಿಂಗೆ ಸರ್?
ಹುಲ್ಲು ಅಂದ್ರೆ ನಾವು ಭತ್ತದ ಹುಲ್ಲು, ಅದೊಂದ್ ಬಿಟ್ರೆ ಮತ್ತೆ ಹಸಿ ಹುಲ್ಲು, ಅದನ್ ಬಿಟ್ರೆ ಮತ್ತೆ ಏನು ಹಾಕೋದು ಇಲ್ಲ.
ಹಾ ಹಾ ಹಾ
ಅದಕ್ಕೆಂತ ಸಿಟಿ ಎಮ್ಮೆ ಒಂದು 10 ದಿವಸ.
ಎಮ್ಮೆ ಎಷ್ಟಿದ್ವು ಅಂದ್ರೆ ಆರಂಭದಲ್ಲಿ? 10 ಎಮ್ಮೆಯಿಂದ ಆರಂಭ. ಅಬ್ಬಬ್ಬಾ, ಎಮ್ಮೆ ಬಾರಿ ಬೆಸ್ಟ್ ಅಂತಾರೆ.
ಎಮ್ಮೆ ಬೆಸ್ಟ್ ಸಹ. ಅದು ಕಾಯಕ್ ಹೋಗಕ್ಕೂ ಅದು ಕೆಲಸ ಟೈಮ್ ಎಷ್ಟು ನಮಗೆ ಅಂತಂದು ನಾನು ಹಸು ಮಡ್ಕೊಂಡು, ನಮ್ದು ಒಂದೇ ಇಲ್ಲ, ನಾವು ಹೊಲ ಮನಿ ಎಲ್ಲ ಮೇಂಟೈನ್ ಮಾಡ್ಕೊಂತ ಎಲ್ಲ ಮಾಡಕ್ ಹಚ್ಚಿದವ.
ಹ್ಮ್ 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 ಹೌದಾ?
ಹಂಗಾಗಿ ಇದು.
ಹಂಗಾಗಿ ಈಗ ಹಾಲು ಉತ್ಪಾದನೆ ಬಗ್ಗೆ, ಈಗ ವ್ಯಕ್ತಿಗೆ ಸಾರಿ ಇವೆಲ್ಲ ನೀವು ಫುಡ್ ಎಲ್ಲ ಹಾಕ್ತೀರಿ, ಹಾಲು ಉತ್ಪಾದನೆ ಚೆನ್ನಾಗಿ ಬರ್ತಾ ಇದೆ. ಈಗ ಹಾಲು ಎಷ್ಟು ಲೀಟರ್ ಡೈರಿಗೆ ಹಾಕ್ತೀರಾ ಅನ್ನುವಂಥದ್ದು?
ಒಂದ್ 100ದ ಹಾಕಿದ್ದೆ ಸರ್ ನಾನು.
100-120 ಲೀಟರ್ಗಿಂತ ಹೆಚ್ಚಾಗೋದು.
120 ಅಂತ ಹಾಕಿದ್ದೇನೆ.
ಓಕೆ ಓಕೆ ಓಕೆ. ಹಾಲು ಹೆಂಗೆ ತಗೊಳ್ತಾರೆ ಮನೆಗಾದ್ರೆ, ಹೆಂಗ್ ತಗೊಳ್ತಾರೆ ಡೈರಿಗೆ, ಹೆಂಗೆ ಯಾವ ತರ ಲೆಕ್ಕಾಚಾರ?
ಮನೆಗಳಿಗೆ ಕೆಲವು 40 ರೂಪಾಯಿ ಕೊಡ್ತಾರೆ ಸರ್, ಕೆಲವು 45 ಕೊಡ್ತಾರೆ, ಕೆಲವು 50 ರೂಪಾಯಿ ಅದಾವೆ.
ಹ್ಮ್ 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 ಹ್ಮ್
50 ರೂಪಾಯಿದಾಗ ಭಾಳ ಇದಾವೆ ಸರ್.
ಹಾ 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 ಹಾ
ಯಾಕಂದ್ರೆ ಇಲ್ಲಿ ಡೈರಿದೊಳಗೆ ಡಿಗ್ರಿ ಫ್ಯಾಕ್ಟ್ರಿ ಮೇಲೆ ರೇಟ್ ಅವ್ರು ಕೊಡ್ತಾರೆ ಸರ್.
ಓ ಹಾ, ಡಿಗ್ರಿ ಫ್ಯಾಟ್ ಮೇಲೆ.
ಆ ಡಿಗ್ರಿ ಫ್ಯಾಕ್ಟ್ರಿ ಮೇಲೆ ಅಲ್ಲಿ.
ಡೈರಿಯಿಂದ ಹಾಲು ಆಯ್ತು, ಹೈನುಗಾರಿಕೆ ಆಯ್ತು. ಈಗ ಆದಾಯದ ವಿಚಾರ ಬಂದಾಗ ಖಂಡಿತ ಇದೆ, ಅದಕ್ಕೆ ನೀವು ಮಾಡ್ತಿರುವಂತದ್ದು.
ಹೌದು ಸರ್.
ಒಟ್ ನೀವು ಕೂಡ್ದು ಕಳೆದು ಇಷ್ಟು ಆದಾಯ ಅಂತ ಏನಾದ್ರು ಹೇಳ್ಬೋದಣ್ಣ? ತಿಂಗಳಿಗೆ ಇಷ್ಟು ಮಾಡ್ಬೋದು, ದಿನಕ್ಕೆ ಇಷ್ಟ.
ಹೌದು ಸರ್. ಏನೆಲ್ಲ ಅಂದ್ರು ಎರಡು ಪೇಮೆಂಟ್ ಹಾಕ್ತಾರೆ ಡೈರಿ ಒಳಗೆ.
ಓಕೆ.
ಎರಡು ಪೇಮೆಂಟ್ ಅಂದ್ರೆ 15 ದಿವಸದ್ದು ಅಂದ್ರೆ ಎರಡು ಪೇಮೆಂಟ್. ಅದ್ರಾಗ 12 ಚೀಲ, 10 ಚೀಲದ್ದು ಒಂದ್ ಸರಿ ಮುರ್ಕಂತಾರೆ, ಇನ್ನು 10 ಚೀಲದ್ದು ಒಂದ್ ಸರಿ ಮುರ್ಕಂತಾರೆ.
ಹ್ಮ್ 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 ಹ್ಮ್
12,000 ಚಿಲ್ಲರೆ ಆಗುತ್ತೆ ಒಂದ್ ಸರಿಗೆ 15 ದಿವಸ ಪೇಮೆಂಟ್ನಾಗ. ನಂದು ಬರೋದು ಮುರ್ಕೊಂಡು ಒಂದು 15,000 ರೂಪಾಯಿ ಬರುತ್ತೆ 15 ದಿವಸಕ್ಕೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ತಿಂಗಳಿಗೆ ಅಂದ್ರೆ 30,000 ರೂಪಾಯಿ ಆಯ್ತು ಎಲ್ಲ ಪೇಣದ್ದೆಲ್ಲ ಮುರ್ಕೊಂಡು 30,000 ರೂಪಾಯಿ.
ಎಲ್ಲ ಕಳೆದು 30-35 ಸಾವಿರ.
ಮನೆಗಳು ಬಿಟ್ಟೆ ಮತ್ತೆ ಮನೆಗಳು ಬಿಟ್ಟು ಬರೀ ಡೈರಿದ ಒಂದು 30,000 ರೂಪಾಯಿ ಬರುತ್ತೆ.
ಓಕೆ ಓಕೆ. ಹಾ ಹಾ ಸರಿಯಪ್ಪ ಸರಿ. ಕೊಟ್ಟಿಗೆ ಗೊಬ್ಬರದ ಹೆಂಗ್ ಮಾಡ್ತೀರಾ ಬ್ರದರ್ ನೀವು? ಕೊಟ್ಟಿಗೆ ಗೊಬ್ಬರ?
ಕೊಟ್ಟಿಗೆ ಗೊಬ್ಬರ ಮೊನ್ನೆ ರೀಸೆಂಟ್ ಆಗಿ ಮರ ಕೊಟ್ಟೆ ಸರ್.
ಹಾ ಹಾ ಹಾ
65,000ಕ್ಕೆ ಉಂಡಾ ಗುತ್ತಿಗೆ ಮರ ಕೊಟ್ಟೆ.
ಹ್ಮ್ ಓ ಪರವಾಗಿಲ್ಲ. ಹಾ
ಅದೇ ದುಡ್ಡಿಗೆ ಹುಲ್ಲು ಮೊನ್ನೆ ರೀಸೆಂಟ್ ಆಗಿ ತಗೊಂಬಂದೆ.
ಹ್ಮ್ ಹಾ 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 ಓಕೆ, ಲಾಸ್ ಅಂತೂ ಇಲ್ಲಲ್ಲಪ್ಪ ಒಟ್ಟು.
40,000 ರೂಪಾಯಿ ಹುಲ್ಲಿದಾತು. ಇಲ್ಲ ಇಲ್ಲ, ಲಾಸ್ ಅಂತ ಇಲ್ಲ ಸರ್. ಇದ್ರಾಗ ಮಾಡಿದ್ರೆ, ಶ್ರಮ ಕೊಟ್ಟು ಮಾಡಿದ್ರೆ ಯಾವ್ದು ಲಾಸ್ ಅನ್ನೋದೇ ಇಲ್ಲ ಸರ್.
ಹ್ಮ್ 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 ಯಾಕೆ ಗೊತ್ತಾ ಅಣ್ಣ, ನಾನು ಕೇಳೋದು ಹುಡುಗರು ಯುವಕರು ಎಷ್ಟು ಜನ ಫೋನ್ ಮಾಡ್ತಾರಂದ್ರೆ, ಸರ್ ಹೆಂಗ್ ಸರ್ ಲಾಸ್ ಆಗುತ್ತಾ ಸರ್, ಭಯ ಆಗುತ್ತೆ ಹೈನುಗಾರಿಕೆ ಸ್ಟಾರ್ಟ್ ಮಾಡಕ್ಕೆ ಅಂತ.
ಹಾ
ಅಂತವ್ರು ನಿಜ ನಿಮ್ಮನ್ನ ನೋಡಿ ಈ ವಿಡಿಯೋ ನೋಡಿದ್ರೆ ಅವ್ರಿಗೊಂದು ಉತ್ತರ ಸಿಕ್ತು ಅಂತ ನಾನು ಅನ್ಕೊಂತೀನಿ.
ಸರ್, ಇದೊಂದು ಹೇಳ್ತೀನಲ್ಲ, ಈ ಆಕಳಿಂದ್ರಾಗೆ ಲಾಸ್ ಅಂದ್ರೆ ಫಾರ್ಮ್ ನೋಡ್ಕೊಂಡ್ರೆ ಎಲ್ಲಿ ಈಗ ನಾನೀಗ ಇಲ್ಲಿ ಅದನ ದನಕಟ ಮನೆಗೆ ಇಲ್ಲೇ ಇರ್ಬೇಕು, ಒಂದ್ ಹೆಜ್ಜೆ ನೋಡ್ಬೇಕು, ಆಕಳುಗಳು ಯಾವ ಮೇಯ್ತವು, ಯಾವ ಮೇವ್ ತಿಂತವು, ಯಾವ ಕೆಚ್ಚಲು ಬಾವು ಬಂದವು, ಯಾವ ಇದು ಬಂದವು ನೋಡ್ಕೊಂಡು ಹುಡ್ರ ಜೊತೆ ಸಂಘ ಮಾಡಿ ಹುಡ್ರ ಜೊತೆಗೆ ಅಲ್ಲೇ ಇದ್ದೆ ನನ್ನ ಆಕಳು ಮೇವ್ ತಿಂತದ್ ಬಿಡು, ನಂದು ಹೋಗಿ ಸಾಯಂಕಾಲ ಹಾಲ್ ಕರಿಯನ್ ಬಿಡು ಅಂದ್ರೆ ಆಗಲ್ ಸ ಇದು.
ಹಾ ಹ್ಮ್ ಹ್ಮ್ ಹಾ ಹ್ಮ್ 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 ಆಗಲ್ಲ. ನಿಜ.
ಇದು ಆಗಲ್ ಸ.
ಹಾ
ಪ್ರಾಮೆಂಟ್ ಕೊಟ್ಟು ಮಾಡ್ಬೇಕು ಸ ಇದಕ್ಕೆ.
ಹ್ಮ್
ನಾನು ಎಲ್ಲೇ ಇದ್ದೆ, ನಾನು ಹುಡ್ರ ಜೊತೆಗೆ ಇದ್ದೆ, ನಾನು ಬಂದ್ ಮೇವ್ ಹಾಕಿದೆ, ಸಾಯಂಕಾಲ ಹಾಲ್ ಕರಿಯನ ಅಂದ್ರೆ ಹಾಲ್ ಬರಲ್ ಸ.
ಹ್ಮ್ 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 ಹ್ಮ್
ಅದಕ್ ಸರಿಯಾಗ ಮೇವು ತಿಂಡಿ ತಿಂತ ಮೇವು ಇಲ್ಲ, ನೀರ್ ಕುಡಿತಾ ಇಲ್ಲ ಅಂತ ನೋಡ್ಕೊಂಡು ಅದಕ್ ಸರಿಯಾಗಿ ಫುಡ್ ಪೇಣ ಮೇಂಟೈನ್ ಮಾಡಿದ್ರೆ ಒಳ್ಳೆ ಲಾಭನೂ ಐತಿ, ಒಳ್ಳೆ ಇದ್ರಾಗೆ ಮಾಡಿದ್ರು
ಹ್ಮ್ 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 ಅಂದ್ರೆ ನೀವ್ ಹೇಳೋದು ಅಷ್ಟೊಂದ್ ಕೇರ್ ಆಗಿ ಅವ್ರ ಜೊತೆ ಇದ್ರೆ ಮಾತ್ರ ಸಕ್ಸಸ್.
ಸಕ್ಸಸ್.
ಅದು ಬಿಟ್ಟು ನಾನು ಅಲ್ಲೋದೆ ಇಲ್ಲೋದೆ ಅಂದ್ರೆ ಆಗಲ್ಲ.
ಹಾ, ಆಗಲ್ಲ ಸರ್.
ಓಕೆ, ಅಕ್ಕರ್ ಹೆಲ್ಪ್ ಮಾಡ್ತಾರಲ್ವಾ ನಿಮ್ಗೆ ಸ್ವಲ್ಪ?
ಅಕ್ಕಾರ ಅವರು ಬಹಳ ಹೆಲ್ಪ್ ಮಾಡ್ತಾರೆ ಸರ್ ನಮ್ಮ ಮನೆಯವ್ರು.
ತುಂಬಾ ಹೆಲ್ಪ್ ಮಾಡ್ತಾರೆ ನೋಡಿ.
ನಾನಿಲ್ಲ ಅಂದ್ರೆ ಅಷ್ಟ್ರು ಅವರೇ ಮೇಂಟೈನ್ ಮಾಡ್ತಾರೆ ಇದನ್ನ.
ಹಾ ಹಾ ಹ್ಮ್ ಆಮೇಲೆ ಇದು ಹಾ ಹಾ ಓಹೋ, ಸರಿ ಸರಿ ಸರಿ.
ನಾನು ಎಲ್ಲಾರ ಹೊಲ್ ಕಡಿಕ್ ಹೋಗ್ಬೇಕು ಅಂತಂದಾಗೆ ಅವರೇ ಒಬ್ರೇ ಮೇಂಟೈನ್ ಮಾಡ್ತಾರೆ. ಎಲ್ಲ ಮೈ ತೊಳೆದದ್ದು ಹಿಡ್ದು ಹಾಲ್ ಕರೆದದ್ದು ಹಿಡ್ದು, ಹಾಲ್ ಕರಿಯೋದ್ ಬಿಟ್ಟು ನಮ್ದು ಇಲ್ಲೇ ಎಲ್ಲ ಸಹ ಎಲ್ಲ ಅವ್ರದೇ.
ಹ್ಮ್ ಅಕ್ಕ ನೋಡ್ಕೊಳ್ತಾರೆ.
ಅವ್ರದೇ ಹಾಲ್ ಕರಿಯೋದೆಲ್ಲ ಮಿಷಿನಿಂದ ಎಲ್ಲ ಅವ್ರದೇ.
ಹ್ಮ್ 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 ಹ್ಮ್
ನಮ್ದು ಹಾಲ್ ಕರಿಯೋದು ಏನು ಇಲ್ಲ ಎಲ್ಲ ಅವ್ರದೇ, ಎಲ್ಲ ಮಿಷಿನ್ ಹಾಕೋದು
ಇದು ಅಣ್ಣ, ನಾನು ಏನಂತೀನಿ ಗೊತ್ತಾ, ಒಬ್ರಿಗೊಬ್ರು ಇರ್ಲೇಬೇಕಲ್ಲ ಅಣ್ಣ ಈ ತರ ಜೊತೆಗಿದ್ದಾಗ.
ಹಾ, ಇರ್ಬೇಕು.
ಒಬ್ರಿಗೊಬ್ರು ಇದ್ದಾಗಲೇ ನಮ್ಗೆ ಸ್ವಲ್ಪ ಹರಳ ಅನ್ಸುತ್ತೆ, ಈಸಿ ಅನ್ಸುತ್ತೆ.
ಹಾ, ಹ್ಞೂ, ಇರಲೇಬೇಕು, ಕಷ್ಟ ಆಗುತ್ತೆ.
ಒಬ್ರಿಂದ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಯಾಕಂದ್ರೆ ಹುಲ್ ತರಕ್ ಹೋಗ್ಬೇಕು ಅಲ್ಲಿ ಇಲ್ಲಿ ಅಂತ ಹೇಳಿದ್ರೆ ಕಷ್ಟ.
ಹಾ, ಒಬ್ರು ಯಾರು ಇದ್ರೆ ಅವ್ರಿಗೆ ನಾವು ಹೋಗಿ ಬಂದ್ರು ನೋಡ್ಕೊಂಡಂಗ ಅದಾರ ಬಿಡು ಅನ್ನೋದು ಇದು ಇರುತ್ತೆ ಸರ್.
ಹ್ಮ್ ಹೌದಾ, ನೀವು ಆಳುಗಳನ್ನ ಇಟ್ಕೋಬೇಕು ಅನ್ನೋ ಆಲೋಚನೆ ಮಾಡಿಲ್ಲ, ಗಂಡ ಹೆಂಡತಿ ಇಬ್ರೇ.
ಇಲ್ಲ ಇಲ್ಲ ಸರ್, ಆಳು ಮಟ್ಟಿಗೆ ಬೇಡ ಅಂತಾನೆ ನಾವು ನಿರ್ಧಾರ ಮಾಡಿರ್ತೇವೆ.
ಹಾ ಹಾ ಹಾ
ಆಳಿದ್ರೆ ನಾವು ಮಾಡಿದಂಗೆ ಆಳ್ ಮಾಡಲ್ಲ.
ಮಾಡಲ್ಲ. ಇದು ಇರೋದು ಪ್ಲಸ್ ಪಾಯಿಂಟ್, ಆಳು ಇಲ್ಲದೆ ನೀವು ನಿರ್ವಹಣೆ ಮಾಡ್ತಿರೋದು.
ಹಾ ಹಾ
ಅಣ್ಣ ಟೋಟಲ್ 2 3 4 5 6, ಹೊರಗಡೆ ಒಂದು 7 7 HF Jersey, 1 2 3 4 5 6 Jersey. ಒಟ್ಟು ಟೋಟಲ್ ಏನಿಲ್ಲ ಅಂದ್ರೆ ನಿಮ್ಮ ಹತ್ರ ಒಂದು 15 16 ಇರೋ ಕರುಗಳು ಎಲ್ಲ ಇದ್ ಮಾಡ್ಕೊಂಡು.
ಸರಿ, ಒಂದ್ 15 ವರ್ಷ ಹೋಗು.
ಓಕೆ. ಆಮೇಲೆ ಅಣ್ಣ, ನಿಮ್ಗೆ ಸಬ್ಸಿಡಿಯಿಂದ ಏನಾದ್ರು ಹಸು ಸಾಕಾಣಿಕೆಗೆ ಏನಾದ್ರು ಸಹಾಯ ಆತಾ? ಸಬ್ಸಿಡಿ ಕೊಟ್ಟು ಹಸು ತಗೊಳಪ್ಪ ಅಥವಾ ಲೋನು ತಗೊಂಡು ಇದ್ ಮಾಡಪ್ಪ ಅಂತ ಯಾರಾದ್ರು?
ಇಲ್ಲ ಇಲ್ಲ ಸರ್, ಯಾರು ಬಂದಿಲ್ಲ ಸರ್.
ಇಲ್ಲ, ನಿಮ್ಗೆ ಇದ್ ಮಾಡಿಲ್ಲ,
ನಾವೇನೋ ಇದ್ರಾಗೆ ಹಾಲಿಂದ್ರಾಗೆ ಟರ್ನ್ ಓವರ್ ಮಾಡ್ಕೊಂಡು ಸ್ವಂತ ಮಾಡ್ಕೊಂಡು ನಾನ್ ಬಾಳ ರೇಟಿಗೆ ಹೋಗಿಲ್ಲ ಸರ್.
ಜಾಸ್ತಿ ಮಾಡ್ಕೊಂಡಿರೋದು. ಹ್ಮ್
ಬರೀ 20,000 ರೂಪಾಯಿ ಆಕಳ ತಗೊಂಬಂದೇನೆ ಸರ್ ನಾನು.
ಹಾ ಹಾ ಹಾ
18,000 ತಗೊಂಬಂದ್ ಆಕಳನ ಒಂದು ಸೂಲು ಉಂಡು ನನ್ನ ಹತ್ರಕ್ ಬಂದು ಒಂದ್ 8-9 ಲೀಟರ್ ಹಾಲು ಕರೆದು ಒಂದ್ ಸೂಲು ಉಂಡು ಮತ್ತೆ ಅದನ್ನು 35,000 ರೂಪಾಯಿ ಮರ ಕೊಟ್ಟಿದ್ದೀನಿ ಸರ್ ನಾನು.
ಹಾ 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 ಶಬಾಷ್. ಹಾ.
ಸರ್, ಎಷ್ಟು ಚೆನ್ನಾಗಿ ಕ್ಲೀನಿಂಗ್ ಇಟ್ಕೊಂಡಿದ್ರಿ ನಿಮ್ ಕೊಟ್ಟಿಗೆ ಅಂತ ಹೇಳಿದ್ರೆ, ನಾನು ನೋಡಿದಾಗಲೇ ಅನ್ಕೊಂಡೆ, ಆ ಫೋರ್ಸಬಲಿ ನೀರೆಲ್ಲ ಹಿಡಿದ್ಬಿಟ್ಟು ನಿಮ್ಮ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ.
ಹಾಂ
ಏನು ಮೋಟರ್ ಹಾಕ್ಸಿದ್ದ ನೀವೇನಾದ್ರು? ಸಾರಿ, ಅದು
ಸರ್, ನಾನು ರೀಸೆಂಟ್ ಆಗಿ ಹಾಕ್ಸಿರೋದು ಅದೇನು ಒಂದು 6 ತಿಂಗಳಾಗೈತೆ ಬೋರ್ ಹಾಕ್ಸಿ.
ಹ್ಮ್ ಹ್ಮ್
ಫಸ್ಟಿಗೆ ನನ್ನ ಆಕಳುಗಳು ಬಿಸಿಲಿಗೆ ತೇಗಿ ಇಲ್ಲೆಲ್ಲ ಜಲ್ ಸುರ್ಸೋದ್ ನೋಡಿ ಬೋರ್ ರೋಡಿಗೆ ಅಂತಂದು 1 ಲಕ್ಷ ರೂಪಾಯಿ ಕೊಟ್ಟು ಹಿಂದ್ಗಡೆ ನಮ್ಮ ಸೈಟ್ ಐತೆ, ಅಲ್ಲಿ ಬೋರ್ ಹಾಕ್ಸಿ ಪೈಪ್ ಲೈನ್ ಮಾಡ್ಕೊಂಬಂದು ನೀರು ಮೈ ತೊಳೆ.
ಹ್ಮ್ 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 ಪೈಪ್ ಲೈನ್ ಅದ್ರದ್ದೇನಾ ಇದು?
ಹಾ, ಹ್ಞೂ ಸರ್, ಅದ ಅದು pipe line.
Okay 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 pipe line.
ಅದೆಲ್ಲ ಮೋಟ್ರಿನ ಕೇಬಲಿನ ಮ್ಯಾಗಲ್ಗಡೆ ಇದು ಕೆಳಗಳಿಂದ ಬೋರಿನ ನೀರಿನ ಬರೋ ಪ್ರೆಷರ್ ಇಂದದು.
ಹಾ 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 ಹಾ
ಈ ದನಗಳು ನೋಡ್ಲಾರ್ದಾನೆ ನಾನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಪದೇ ಪದೇ ಕೆಚ್ಚಲ್ ಬಾವು ಬರೋದು ಅವೆಲ್ಲ ಆಗ್ತಾ ಇದ್ವು.
ಹ್ಮ್ ಹ್ಮ್ ಹಾ ಹಾ ಹಾ
ಅದಕ್ಕೆ ಬೋರ್ ಇದ್ರೆ ಕ್ಲೀನ್ ತೊಳ್ಕೊಂಡ್ ಮೇಂಟೈನ್ ಮಾಡ್ಸಬಹುದು ಅಂತಂದು ಬೋರ್ ಹಾಕ್ಸ್ಕೊಂಡ್ ನೀರೆಲ್ಲ ಕ್ಲೀನ್ ಮೇಂಟೈನ್ ಮಾಡಕ್ ಹಚ್ಚಿದ್ರು.
ಓಕೆ ಓಕೆ ಹಾ ಹಾ ಅಂದ್ರೆ ಕ್ಲೀನಿಂಗ್ ಇಲ್ಲ ಅಂದ್ರೆ ಈ ಕಾಯಿಲೆಗಳು ಫಿಕ್ಸ್ ಅಂತಾನೆ, ಕೆಚ್ಚಲು ಬಾವುದಂತೂ ಫಿಕ್ಸ್ ಆಯ್ತು ಅಂತ.
ಹಾ, ಫಿಕ್ಸ್ ಅಂತ.
ಮ್ಯಾಟ್ ಅಷ್ಟೇ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದ್ರೆ, ಡೈಲಿ ಕ್ಲೀನಿಂಗ್ ಅದು.
ಡೈಲಿ ಕ್ಲೀನಿಂಗ್ ಸರ್ ಮ್ಯಾಟ್ ಮಟ್ಟಿಗೆ. ಅದು ಒಳಗೆ ಹುಳ ಪಳ ಆಗಿ ಮತ್ತೆ ಇವಾಗುತ್ತೆ ಅಂತಂದು ದಿವಸ ಆ ಕಡೆಗೆ ಒಂದ್ ಮಗ್ಲಿ ಎತ್ತಿ ಈ ಕಡೆ ಒಂದ್ ಮಗ್ಲಿ ಎತ್ತಿ ನೀರ್ ಹಿಡಿದು ಕ್ಲೀನ್ ಮಾಡಿ ಮತ್ತೆಲ್ಲ ಹಾಕಿ ಮೇವ್ ಹಾಕಿ ಹೋಗ್ಬಿಡ್ತಾರೆ ಸರ್ ನಾವು.
ಹಾ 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 ಸರಿ ಸರ್, ನೋಡ್ರಿ ಇಷ್ಟೊಂದು ಹೈಜಿನಿಕ್ ಆಗಿ ಇಟ್ಕೊಂಡಿದ್ರಲ್ಲ, ಗ್ರೇಟ್. ಇದು ಏನೇ ಆಗ್ಲಿ ನಿಮ್ಮ ಒಂದು ಈ ಹೈನುಗಾರಿಕೆ ತುಂಬಾ ನನ್ಗಂತೂ ಇಷ್ಟ ಆಯಿತು, ಮತ್ತೆ ವಿಡಿಯೋ ನೋಡೋದಕ್ಕೂ ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇನ್ನೇನಾದ್ರೂ ನಿಮ್ಮ ಮನಸ್ಸಲ್ಲಿ ನಾನು ಕೇಳಿದ ಏನಾದ್ರು ಪ್ರಶ್ನೆಗಳಿದೆ, ನಿಮ್ಮ ಮನಸ್ಸಲ್ಲಿ ಏನಾದ್ರು ಹೇಳೋದು ಏನಾದ್ರು ಇದೆಯಾ ಹಸು ಸಾಕಾಣಿಕೆ ಬಗ್ಗೆ ಏನಾದ್ರು?
ಸರ್, ಹಸು ಸಾಕಾಣಿಕೆ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ಯುವಕರು ಮಾಡಿದ್ರೆ ಉತ್ತಮ ಸರ್ ಇದನ್ನ.
ಹ್ಮ್
ಈಗ ಈ ಬೇರೆ ಕಡೆಗೆ ಹೋದ್ರೆ 500 ರೂಪಾಯಿ ಕೂಲಿ ಕೊಡ್ತಾರೆ ಸರ್.
ಹೌದು.
500 ರೂಪಾಯಿ ಕೂಲಿ ಅವನ ಹತ್ರಕ್ಕ ಲೇಪ ಎನ್ಸ್ಕೊಂಡು ಮಾಡಿಕೊಂಡು ಅವನ ಹತ್ರ ಬರೋಕ್ಕಿಂತ ಒಂದ್ ಎರಡು ಮೂರು ಆಕಳ ಕಟ್ಕೊಂಡು ಅವ್ನ ಹಾಲ್ ಹಾಕಿ ಡೈರಿ ಬಂದ್ರೆ ಅಂದ್ರ ಅವ್ನ ಬಕಣ ಎನಿ ಟೈಮ್ ದುಡ್ಡು ಇದ್ದಂಗೆ ಸರ್ ಅದು.
ಹ್ಮ್ ಹ್ಮ್ ಹೌದಪ್ಪ.
ಇವತ್ತು ಸಾಯಂಕಾಲ ಹೋಗಿ ಹಾಲ್ ಹಾಕಿ ಬಂದ ಅಂದ್ರ ಅವನು ಅವ್ನ ಬಕಣಾಗ 10 ಲೀಟರ್ ಹಾಲ್ ಹಾಕಿದ 10 3 30, 300 ರೂಪಾಯಿ ರೊಕ್ಕ ಅವ್ನ ಬಕಣಾಗ ಐತೆ ಅಂತ ಅರ್ಥ ಸರ್.
ಹಾ ಹಾ ಹ್ಮ್ ಹ್ಮ್ ನಿಜ, ಇದು ಒಂದು ಉತ್ತಮವಾದ ಸಲಹೆ ಯುವಕರಿಗೆ ನೀವು ಕೊಟ್ಟಿರುವಂತದ್ದು.
ಹಾ,
ಏನೇ ಆಗ್ಲಪ್ಪ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಹಂಗೆ ನಿಮ್ಮ ಹೈನುಗಾರಿಕೆ ತುಂಬಾ ಎತ್ತರದ ಮಟ್ಟದಲ್ಲಿ ಬೆಳೀಲಿ. ಅಕ್ಕರು ಮಾತಾಡ್ಲಿಲ್ಲ, ಇರ್ಲಿ ಪರವಾಗಿಲ್ಲ, ಬಿಸಿ ಇದಾರೆ ಅವರು ಕೂಡ ಮಾಡ್ಲಿ.
ಹಾ,
ಮುಂದಿನ ದಿನಗಳಲ್ಲಿ ಹೆಚ್ಚು ಬೆಳವಣಿಗೆ ಆದ್ರೆ ಮತ್ತೆ ನಮ್ಮನ್ನ ಕರೀರಿ, ನಿಮ್ಮ ಒಂದು ಇಂಟರ್ವ್ಯೂ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದೀನಿ. ಎಲ್ರಿಗೂ ಒಳ್ಳೇದು ಮಾಡ್ಲಿ ಭಗವಂತ, ಎಲ್ಲರಿಂದ ಒಳ್ಳೇದನ್ನೇ ಮಾಡಿ. ಧನ್ಯವಾದಗಳು. Thank you.
ಸರಿ, thank you.